ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಆಟೋ ಕನ್ನಡಿಗ. ಇವಾಗ ಡ್ಯೂಟಿ ಆನ್ ಮಾಡ್ತಾ ಇದ್ದೀನಿ, ನೋಡೋಣ, ಡ್ಯೂಟಿ ಮಾಡೋಣ. ಫಸ್ಟು ಚಾರ್ಜ್ ಅಂತೂ ಆಗಿದೆ ಗಾಡಿ. ನೋಡಿ, ನಮ್ಮ ಆಟೋ ರಾಜ ಅರುಣ್ ಅವರು ಬಂದ್ಬಿಟ್ರು. ನಮಸ್ಕಾರ ಸರ್, ಏನಂತೀರಾ?
ನಮಸ್ಕಾರ, ನಮಸ್ಕಾರ.
ನೋಡೋಣ ಇವಾಗ ಡ್ಯೂಟಿ ಆನ್ ಮಾಡಿ.
ರೋಡ್ ಇದೆ ಸರ್ ನಿಮ್ಮ ಗಾಡಿ?
5.5.
5,500. ಹೇಗೆ ಗಾಡಿ ಬಗ್ಗೆ ಹೌದು ಹೇಳಿ.
ಹಾಂ.
ಗಾಡಿ ಬಗ್ಗೆ ಹೇಗೆ ರೀಸೇಲ್ ವ್ಯಾಲ್ಯೂ ಇದೆ ಗಾಡಿ? ಈಗ ಗಾಡಿ ಎಕ್ಸಾಂಪಲ್ಗೆ ನಿಮ್ದು 5,500 ಓಡಿದೆಯಲ್ವಾ?
ಹಾಂ.
ಗಾಡಿ ಸೇಲ್ ಮಾಡ್ತೀನಿ ಅಂದ್ರೆ ಎಮರ್ಜೆನ್ಸಿ ಗಾಡಿ ಸೇಲ್ ಆಗುತ್ತಾ ಏನಾದರೂ ಪ್ರಾಬ್ಲಮ್ ಬಂದ್ರೆ?
ನಾನು ಇದೇ ಕಣ್ಣಾಗ ನೋಡೇ ಬಿಡ್ತೀನಿ ಲಗಾಸು.
ನೋಡಬೇಕು ಸರ್, ಆಗುತ್ತೋ ಇಲ್ವೋ ಗೊತ್ತಿಲ್ಲ.
ನಮ್ದೆಲ್ಲ ಇಮಿಡಿಯೇಟ್ಲಿ ಸೇಲ್ ಆಗುತ್ತೆ. ನಮ್ಗೆ ಏನಾದರೂ ಪ್ರಾಬ್ಲಮ್ ಅಂತ ಸಂಜೆ ಅಷ್ಟಕ್ಕೆ ಗಾಡಿ ಸೇಲ್ ಆಗುತ್ತೆ, ಅಮೌಂಟ್ ಸಂಜೆ ಅಷ್ಟಕ್ಕೆ ಬಂದ್ಬಿಡುತ್ತೆ ನಮ್ದು. ಆ ರೀತಿ ನಮ್ದು.
ಹೌದಲ್ವಾ?
ನಿಮ್ದು ಯಾವ ರೀತಿ ಅಂತ ನಮ್ಗೆ ಗೊತ್ತಿಲ್ಲ ಅಲ್ವಾ, ಎಲೆಕ್ಟ್ರಿಕಲ್ ನಿಮ್ದು, ಅದಕ್ಕೋಸ್ಕರ ಒಂದು ಕೇಳಿದ್ದು ಹೇಳಿ.
ನೋಡೋಣ ಇದ್ರ ಬಗ್ಗೆ ಏನಾದರೂ ಒಂದು ಮಾಡಲೇಬೇಕು. ಏನಂತಂದರೆ ನಿಜವಾಗ್ಲೂ ಹೌದು, ನೀವು ಹೇಳಿದ್ದು ನಿಜಾನೇ.
ನಾನೇನಯ್ಯ ತಪ್ಪು ಮಾಡ್ದೆ? ನಾನು ಎಲ್ಲಿ ತಪ್ಪು ಮಾಡ್ದೆ?
ನೋಡೋಣ, ಇದ್ರ ಬಗ್ಗೆ ಏನಾದರೂ ಒಂದು ಮಾಡೋಣ.